Hi friends, welcome to Rajini Express. ನಾನು ರಜನಿ. ದರ್ಶನ್ ಅವರ ಅಭಿಮಾನಿಗಳು ಕರೆದ್ರು ಅಂತ ಈ ಒಂದು ಆಶ್ರಮಕ್ಕೆ ಬಂದಿದೆ. ಇಲ್ಲೊಬ್ಬರು ತಾತನ ಮೀಟ್ ಮಾಡಿದೆ. ನಿಜವಾಗ್ಲೂ ಅಪರೂಪದಲ್ಲಿ ಅಪರೂಪ ಅಂತ ಅನಿಸ್ತು. ಈ ಥರ ಪ್ರಪಂಚದಲ್ಲಿ ನೋಡೋದೇ ತುಂಬ ಕಡಿಮೆ ಆಯಿತಾ. ಆ ಥರ ಏನು ಮಾಡಿರ್ಬೋದು ಆ ತಾತ, ಏನು ಹೇಳಿರ್ಬೋದು, ಬನ್ನಿ ತಿಳ್ಕೊಳ್ಳೋಣ.
ಹಾಂ, ಆಶ್ರಮಕ್ಕೆ ಎಷ್ಟು ದಿನ ಆಯಿತು ಬಂದು ನೀವು?
ನಾನು ಬಂದು ಒಂದು 3 ಮಂತ್ಸ್ ಆಗ್ತಾಯಿದೆ.
3 ಮಂತ್ಸ್ ಆಯಿತಾ?
ನಾನು ವಾಲಂಟ್ರಿಯಾಗಿ ಬಂದೆ.
ಹಾಂ
ಯಾಕಂದರೆ ಮಿಸ್ಟರ್ ರಂಜಿತ್ ಮಾಡೋ ಸೇವೆ ನನಗೆ ಭಾರಿ ಇಷ್ಟ ಆಯಿತು.
ಹಾಂ
ಅವ್ರದ್ದು ಇನ್ಸ್ಟಾಗ್ರಾಮ್ನಲ್ಲಿ ಕಂಟಿನ್ಯೂ 2 ಇಯರ್ಸ್ ಫಾಲೋ ಮಾಡ್ತಿದ್ದೆ.
ಹಾಂ
ಸೊ ನನಗೆ ಬೇರೆ ಕೆಲಸ ಆಯಿತು, ಅದೆಲ್ಲ ಮುಗಿಸ್ಕೊಂಡು ನಾನೇ ವಾಲಂಟ್ರಿಯಾಗಿ ಫೋನ್ ಮಾಡಿ ಅವರಿಗೆ ಬಂದು I can do some services.
ಹಾಂ ಹಾಂ
ಅವರು ಮಾಡೋ ಸೇವೆಯಲ್ಲಿ ಒಂದು ಅಳಿಲ್ ಸೇವೆ ಥರ ನಾನು ಮಾಡೋಕ್ಕಾಗತ್ತೆ ಅನ್ನೋಕ್ಕೋಸ್ಕರ.
ಹಾಂ ಹಾಂ
ಯಾಕಂದರೆ ನಾನು ಮೆಡಿಕಲಿ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರೋದು.
ಹಾಂ. ಏನೇನು ಸಹಾಯ ಮಾಡ್ತಾ ಇದ್ದೀರಾ ನೀವು?
ಇಲ್ಲಿರೋ ಪೇಷಂಟ್ಗೆ ಮೆಡಿಸಿನ್ಸ್ ಡಿಸ್ಪೆನ್ಸಿಂಗ್ ಮಾಡೋದು, ಮತ್ತು ಅವ್ರನ್ನ ಹಾಸ್ಪಿಟ್ಲ್ ಕರ್ಕೊಂಡೋಗೋದು.
ಕೊಡ್ತೀರಾ? ಹಾಂ. ಎಲ್ಲಿ ಕಲ್ತಿದ್ರಿ ಸರ್ ನೀವು ಇದೆಲ್ಲ?
ನಾನು ನಿಮ್ಹಾನ್ಸಲ್ಲಿ 7 ಇಯರ್ಸ್ ವಾಲಂಟಿಯರ್ ಆಗಿದ್ದೆ.
ಓಕೆ
then ಸ್ಪಂದನ ಹಾಸ್ಪಿಟಲ್ಸ್ ಅಂತ ಅದರಲ್ಲಿ ಒಂದು 15 ವರ್ಷ ಮ್ಯಾನೇಜರ್ ಆಗಿದ್ದೆ.
okay
Then Maruti Institute of Nervous Disorder Mind ಅಂತ ಅದರಲ್ಲಿ ಒಂದು 5 ಇಯರ್ಸ್ ಇದೆ.
ಓಕೆ ಓಕೆ
ಸೊ ಟೋಟ್ಲಿ ನಾನು ಸೈಕಾಟ್ರಿ ಫೀಲ್ಡಲ್ಲೇ ವರ್ಕ್ ಮಾಡ್ತಾಯಿದ್ದಿದ್ದು.
ಓಕೆ.
ಸೊ ಅದರಿಂದ ಮೆಡಿಸಿನ್ಸು ನಾಲೆಜ್ ಎಲ್ಲ ಇರೋದ್ರಿಂದ.
ಸರ್, ನಿಮ್ಮಂಥವ್ರು ನೋಡಿದ್ರೆ ಖುಷಿ ಆಗುತ್ತೆ. ಇವಾಗ ಎಷ್ಟೊಂದು ಜನಕ್ಕೆ ಶಕ್ತಿ ಇರುತ್ತೆ ಮತ್ತು ಅದ್ರ ಬಗ್ಗೆ ಜ್ಞಾನ ಇರುತ್ತೆ. ಹಾಗಿದ್ರೂ ಕೂಡ ಈ ಥರ ನಿಮ್ಮಂಥ ಒಂದು ಒಳ್ಳೆ ಮನಸ್ಸು ಮಾಡಿ ಈ ಥರ ಜನಗಳಿಗೆ ಸಹಾಯ ಮಾಡೋಣ ಅಂತ ಬಂದು ಯಾರೂ ಕೆಲಸ ಮಾಡಲ್ಲ ಸರ್. ನೀವು ಆ ಥರ ಕೆಲಸ ಮಾಡ್ತಾ ಇದ್ದೀರಾ, ನಮ್ಗೆ ತುಂಬ ಖುಷಿ ಆಗ್ತಾ ಇದೆ. ನಿಮ್ಮ ಹೆಸ್ರೇನು ಸರ್?
ಇಲ್ಲ, ನನ್ನ ಹೆಸರು ಮಣಿಮಹಾದೇವನ್ ಅಂತ.
ಹಾಂ.
ಬಟ್ ರಂಜಿತ್ ಶೆಟ್ಟಿ ಅವರು ಮಾಡೋ ಒಂದು ಸೇವೆಯಲ್ಲಿ ನಮ್ಮದು ಒಂದು 5% ಕೂಡ ಇಲ್ಲ.
ಹ್ಞೂ ಹ್ಞೂ
ಬಟ್ ಅವ್ರ ಹತ್ರ ಈ ವಯಸ್ಸಿನಲ್ಲಿ, ಚಿಕ್ಕ ವಯಸ್ಸಿನಲ್ಲಿ ಹಿಂಗೆ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಒಳ್ಳೆಯ ಇಂಪ್ರೆಷನ್ ಬಂದು ನನಗೆ ಬಂದು ಭಾಳ ಇದಾಯಿತು, ಇಂಪ್ರೆಷನ್ ಆಯಿತು.
ಹ್ಞೂ ಹ್ಞೂ
ಸರಿ ಅಂತ ಅವ್ರಿಗೆ ಫೋನ್ ಮಾಡಿ ಅವ್ರ ಜೊತೆ ಬಂದು ಸೇರ್ಕೊಂಡಿದ್ದೀನಿ.
ಹ್ಞೂ ಹ್ಞೂ.
ಬಟ್ ನಾನು ಇಲ್ಲಿ ಭಾಳ ಹ್ಯಾಪಿಯಾಗಿದ್ದೀನಿ,
ಖುಷಿಯಾಗಿದ್ದೀರಾ? ನಿಮ್ಮ ಕುಟುಂಬದವರೆಲ್ಲ ಎಲ್ಲಿದ್ದಾರೆ?
ಇಲ್ಲ, ನಾನು ಬ್ಯಾಚುಲರ್, ಮದುವೆ ಮಾಡ್ಕೊಂಡಿಲ್ಲ.
ಓಕೆ ಓಕೆ, ಸಿಂಗಲ್.
ಸೊ ಬ್ರದರ್ಸ್ ಎಲ್ಲ ಇದ್ದಾರೆ, ಬಟ್ ನನಗೆ ಇವಾಗ ಅವ್ರ ಥರ ಅಲ್ಲಿ ಏನು ಕೆಲಸ ಇಲ್ಲ.
ಹ್ಞೂ. ಓಕೆ.
ಸೊ ಈ ಥರ ಒಂದು ಆಶ್ರಮದಲ್ಲಿ, because ನಾನು 12 ವರ್ಷದಿಂದ ಈ ಥರ ಆಶ್ರಮದಲ್ಲಿ ಕೆಲಸ ಮಾಡ್ಕೊಂಬಂದಿದ್ದು.
ಹ್ಞೂ ಹ್ಞೂ
ಸೊ ಅದರಿಂದ ಇಲ್ಲಿರೋದು ಇನ್ನೂ ಯೂಸ್ಫುಲ್ ಆಗಿರುತ್ತೆ, ನನಗೂ ಯೂಸ್ಫುಲ್ ಆಗಿರುತ್ತೆ, ಬೇರೆಯವ್ರಿಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಬಂದೆ.
ಹ್ಞೂ ಹ್ಞೂ
ಬಟ್ ನನ್ನವರಿಗೆ <coughs> ಲೈಫ್ನಲ್ಲಿ ಸಕ್ಸಸ್ ಅಂದ್ರೆ ಏನಂದರೆ ದುಡ್ಡು ಸಂಪಾದನೆ ಮಾಡೋದು, ಇಲ್ಲ ನಾಲ್ಕು ಜನ ಗುರುತಿಸೋದು ಅದಲ್ಲ.
ಹ್ಞೂ ಹ್ಞೂ ಹ್ಞೂ
ಎಲ್ಲಿ ಮನಸ್ಸು ಶಾಂತಿ ಇರ್ತದೋ <coughs> ಅದೇ ಲೈಫ್ನಲ್ಲಿ ಸಕ್ಸಸ್ ಅಂತೀನಿ.
ಹ್ಞೂ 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 ಹ್ಞೂ
ಸೊ ಇಲ್ಲಿ ಆ ಶಾಂತಿ ನನಗೆ <coughs> ಭಾಳ ಚೆನ್ನಾಗಿ ಸಿಗ್ತಾಯಿದೆ.
ಹ್ಞೂ ಹ್ಞೂ ಹ್ಞೂ
ಒಳ್ಳೆಯ ಫುಡ್ಡು, ಒಳ್ಳೆಯ ವಾತಾವರಣ, ಒಳ್ಳೆಯ ಎಲ್ಲ ಒಂದು ಬ್ರದರ್ ಸಿಸ್ಟರ್ಸ್ ಥರ ಇವ್ರ ಜೊತೆಯಲ್ಲಿ ಮಿಂಗಲಾಗಿರೋದು ನನಗೆ ಭಾರಿ ಖುಷಿ ಆಗ್ತಾಯಿದೆ.
ಹ್ಞೂ ಹ್ಞೂ. ಓಕೆ ಸರ್, ತುಂಬ ಜನಕ್ಕೆ ಮದುವೆ ಆಗಿಲ್ಲ ಅಂದರೆ ಮದುವೆ ಆಗಿಲ್ಲ ಅಂತಾರೆ, ಇನ್ನೂ ಮದುವೆ ಆಗಿಲ್ವಾ ಅಂತಾರೆ. ನಿಮ್ಮಂಥವ್ರು ನೋಡಿದ್ರೆ ಅರ್ಥಪೂರ್ಣವಾಗಿ ಬದುಕ್ತಾ ಇದ್ದೀರಾ.
ನಿಮ್ಗೇನಾದರೂ ಕೊರಗಿದೆಯಾ ಆ ಥರ?
ಇಲ್ಲ.
ಹಾಂ, ಓಕೆ.
ಇಲ್ಲ, ಕೇಳೋರು ಕೇಳ್ತಾರೆ, ನೀನು ಯಾಕೆ ಮದುವೆ ಮಾಡಿಲ್ಲ? ಮದುವೆ ಒಂದೇ ಲೈಫು, ಒಂದೇ ಜೀವನ ಅಂತಲ್ಲ.
ಹ್ಞೂ
ಒಬ್ಬೊಬ್ಬರು ಒಂದೊಂದು ಫೀಲ್ಡ್ ಇಂಟ್ರೆಸ್ಟ್ ಇರ್ತದೆ, ಅದರಲ್ಲಿ ಸಕ್ಸಸ್ ಆಗ್ತೀವಿ, ಅದರಲ್ಲಿ ನಾವು ಶಾಂತಿಯಿಂದ ಇದ್ದೀವಿ ಅನ್ನೋದು ಭಾಳ ಇಂಪಾರ್ಟೆಂಟ್.
ಹ್ಞೂ
ಬಟ್ ಇದರಲ್ಲಿ ನಾನು ಭಾಳ ಖುಷಿಯಾಗಿದ್ದೀನಿ.
ಹಾಂ, ಹೇಳಿ ಸರ್.
ಅದೇ ಇಲ್ಲ, ಮದುವೆ ಒಂದೇ ಜೀವನ ಅಂತ ಅಲ್ಲ.
ಹಾಂ.
ಮತ್ತು ಈ ಥರ ಒಂದು ಸರ್ವಿಸ್ ಮಾಡೋದ್ರಲ್ಲಿ ಭಾಳ ಖುಷಿ ಇದ್ದಿದ್ದರಿಂದ ನಾನು ಹೀಗೆ ಕಂಟಿನ್ಯೂ ಮಾಡಿದೆ, ಇದರಲ್ಲೇ ಕಾನ್ಸಂಟ್ರೇಷನ್ ಇತ್ತು.
ಹ್ಞೂ ಹ್ಞೂ ಹ್ಞೂ
ಸೊ ಇಂಥವ್ರಿಗೆ ಸಹಾಯ ಮಾಡೋದು, ಹೆಲ್ಪ್ ಮಾಡೋದ್ರಲ್ಲಿ ನನಗೆ ಭಾರಿ ಖುಷಿ ಆಗ್ತಾಯಿತ್ತು.
ಹಾಂ
ಸೊ ಅದರಿಂದ ಟೋಟಲ್ ಲೈಫ್ ಟೈಮ್ ಈ ಸರ್ವಿಸ್ ಇಟ್ಕೊಂಡೆ.
ಹಾಂ
ಮತ್ತು ಇವರು ರಂಜಿತ್ ಅವರು ಮಾಡೋ ಅಷ್ಟೇ ಭಾಳ ಭಾಳ ಇಂಪ್ರೆಸಿವ್ ಆಗಿತ್ತು.
ಓಕೆ.
ಸೊ ಅದರಿಂದ ಅವ್ರ ಜೊತೇಲಿ ಬಂದು ಸೇರ್ಕೊಂಡಿದ್ದೀನಿ.
Okay, thank you sir. ಹಾಂ, thank you.
Thank.